ಬಂದೆಯ ವಿರೂಪಾಕ್ಷ,
ಬನ್ನಿ
ಬಂದೆಯ ವಿರೂಪಾಕ್ಷ, ಬಲು ಚಂದದೋಡಿರುವುದೇ ದಾನವ ಪಕ್ಷ,
ಓ ವಿರೂಪಾಕ್ಷ, ಯಾರು
ಬಲು ಚಂದದೋಡಿರುವುದೇ ದಾನವ ಪಕ್ಷ.
ಹೇಗಿದ್ದಾರಯ್ಯ?
ಇಂದಿಲ್ಲಿಗೈ ತಂದುದೇಗೆ, ಇಂದಿಲ್ಲಿಗೈ ತಂದುದೇಗೆ, ಮುದದಿಂದ ಪೇಳಯ್ಯ ಸಂಶಯಬೇಕೆ ಮನಕೆ ಅಯ್ಯ.
ಯಾಕೆ ಯಾಕೆ?
ಆ
ವಿರೂಪಾಕ್ಷ, ಎದ್ದೇಳಯ್ಯ, ಎದ್ದೇಳು, ಎದ್ದೇಳಿರಿ.
ಗುರುದೇವ.
ಸಂತೋಷವಾಯಿತು, ಸಂತೋಷವಾಯಿತು.
ಹ್ಮ್.
ವಿರೂಪಾಕ್ಷ,
ಗುರುದೇವ,
ನನ್ನನ್ನು ಕಾಣುವುದಕ್ಕೋಸ್ಕರವಾಗಿ ಇಲ್ಲಿಯವರೆಗಾಗಿ ಇಲ್ಲಿಯವರ ಕಣ್ಣನ್ನು ತಪ್ಪಿಸಿ ಬಂದವನಿದ್ದೀರಲ್ಲ, ಸಂತೋಷವಾಯಿತಯ್ಯ, ಸಂತೋಷಗೊಂಡಿದ್ದೇನೆ.
ಹ್ಮ್ ಹ. ಹ್ಮ್ ಹೌದು. ಹ್ಮ್ ಹ.
ವಿರೂಪಾಕ್ಷ, ನಿನ್ನನ್ನು ಕಂಡಾಕ್ಷಣ ನನ್ನ ಮನದಲ್ಲಿ ಮೂಡುವಂತಹ ಆಸೆ ಯಾವುದು ಬಲ್ಲಿಯ?
ಗುರುದೇವ, ಹ. ಏನು?
ಇಲ್ಲಿಗೆ ಬಂದು ದೇವಗುರುಗಳೆನ್ನುವಂತಹ ಪೀಠವನ್ನು ಅಲಂಕರಿಸಿಕೊಂಡಂತಹ ನಾನು ನಮ್ಮವರನ್ನು ಕಾಣದೆ ಬಲು ಸಮಯ ಕಳೆದು ಹೋಯಿತಲ್ಲ, ಹೇಗಿದ್ದಾರಯ್ಯ ನಮ್ಮವರು ಎನ್ನುವ ಎನ್ನುವುದನ್ನು ಕೇಳುವಂತಹ ತವಕ.
ಹ್ಮ್ ಹ್ಮ್ ಹ. ಹ್ಮ್ ಹ.
ಅಷ್ಟು ಮಾತ್ರವಲ್ಲ,
ಹ್ಮ್
ಇಲ್ಲಿಯವರ ಕಣ್ಣ ತಪ್ಪಿಸಿ ಹಿಂಬಾಗಿಲಿನ ಮೂಲಕವಾಗಿ
ಹ್ಮ್ ಹ.
ನಾನಿದ್ದಲ್ಲಿಗೆ ಬಂದವನೇ ಈ ಗುರುಪೀಠಕ್ಕೆ ಬಂದು ಬಂದಂತಹ ನಿನ್ನನ್ನು ಕಂಡು ನನ್ನ ಮನದಲ್ಲಿ ಮೂಡಿದಂತಹ ಪ್ರಶ್ನೆ ಒಂದೇ.
ಹೌದು. ಹ್ಮ್ ಹ. ಏನು ದೇವ?
ವಿರೂಪಾಕ್ಷ, ಯಾಕಾಗಿ ಇಲ್ಲಿಯವರೆಗೆ ಬಂದ ತಿಳಿಸಬಹುದಲ್ಲ?
ಹ್ಮ್ ಹ. ಓ
ಅಸುರ ಕುಲಭೂಷಣನೆ ಕೇಳಯ್ಯ, ಆ ಆ ಆ ಆ.
ಅಸುರ ಕುಲಭೂಷಣನೆ ಕೇಳಯ್ಯ,
ಮೇಲೆ.
ಎಲೆ ವಿಶ್ವರೂಪನೇ ಕುಶಲದಿಂದಿದೆ ಧನುಜ ಸಂದೋಹ. ಎಲೆ ವಿಶ್ವರೂಪನೇ ಕುಶಲದಿಂದಿದೆ ಧನುಜ ಸಂದೋಹ. ಎಸೆವ ಸುರ ಗುರು ಪದವನೇರಿದೆ ಹೊಸ ವಾರ್ತೆಯನ್ನು ಕೇಳು ಸಂಭ್ರಮ.
ಹೌದು,
ಎಸೆವ ಗುರು ಪೀಠವನು ಏರಿದೆ ಹೊಸ ವಾರ್ತೆ ಕೇಳು ಸಂಭ್ರಮ. ಎಸೆಗದಲ್ಲಿ ನಲಿತಿರುವೆ ನಮಗಿನ್ನ ಸಮಸುರ ಸಂತತಿಯೇ ಕೊಡಿಸೈಗೆ. ಅಸುರ ಕುಲ ಭೂಷಣನೇ ಕೇಳಯ್ಯ, ಎಲ್ಲೆ ವಿಶ್ವರೂಪನೆ ಕುಶಲದಿಂದಿದೆ ಧನುಜ ಸಂದೋಹ. ಆ ಆ ಕೇಳಯ್ಯ ಕೇಳಯ್ಯ.
ಅಸುರ ಕುಲೋದ್ಧಾರಕನೇ
ವಿರೂಪಾಕ್ಷ.
ಮಹಾಗುರು, ಅಂದು ಭೂಲೋಕದಲ್ಲಿ ನಮಗೆ ಕೊಟ್ಟಂತಹ ವಚನ, ರಾಕ್ಷಸ ಕುಲದೀಪಕನಾಗಿ ವಿರೂಪಾಕ್ಷ ನೀನು ಇಲ್ಲಿ ಇರುತ್ತೀರೆ, ನನಗೆ ಯಾವ ಚಿಂತೆಯೂ ಇಲ್ಲ.
ಹಾ ಹಾ ಹ್ಮ್ ಹಾ ಹಾ ಹ್ಮ್
ಒಂದು ವೇಳೆ ನಿಮ್ಮ ಮನಸ್ಸಿಗೆ ಏನಾದರೂ ತೊಂದರೆ ಆದೀತು ಅಥವಾ ನಿಮಗೆ ಅನ್ಯಾಯವಾದಿತು ಎಂದಾದಾಗ ನನ್ನೊಡನೆ ಹೇಳಿಕೊಳ್ಳಿ, ನಿಮ್ಮನ್ನು ಕಾಪಾಡುತ್ತೇನೆ ಎಂಬ ಹಾಗೆ ಹೇಳಿದ್ದೀರಿ.
ಹಾ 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 ಹಾ
ಗುರುದೇವ, ಏನು ಮಾಡೋಣ ಹೇಳಿ?
ಹ್ಮ್ ಏನಾಯ್ತಯ್ಯ?
ಕಣ್ಣು ತುಂಬಾ ಕನಸುಗಳಿವೆ, ಆದರೆ ನನಸಾಗುತ್ತಾ ಇಲ್ಲ.
ಹಾ ಹಾ
ಬೇಕಾದಷ್ಟು ಅಂತರಾಳದಲ್ಲಿ ನೋವುಗಳಿವೆ.
ಹಾ
ನಮ್ಮ ಭಾವನೆಗೆ ಯಾರೂ ವ್ಯಕ್ತ ಒಳ್ಳೆಯದನ್ನು ವ್ಯಕ್ತಪಡಿಸುತ್ತಾ ಇಲ್ಲ.
ಹಾ
ಹಾಗಾಗಿ ದಾರಿ ಕಾಣದೆ ಇಲ್ಲಿಗೆ ಬಂದಿದ್ದೇವೆ.
ಹಾ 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 ಹ್ಮ್ ಹಾ ಹಾ
ಕಾರಣ ಇಷ್ಟೇ, ನಾವು ರಾಕ್ಷಸರು, ಅವರು ದೇವತೆಗಳು. ನಾವು ಯಾರು? ಒಂದೇ ತಂದೆಯ ಮಕ್ಕಳು ಅಲ್ವಾ?
ಹಾ ಹೌದು.
ನಮ್ಮ ಚಿಕ್ಕಮ್ಮನ ಮಕ್ಕಳು ದೇವತೆಗಳು.
ಹಾ ಹ್ಮ್
ಏನು ಮಾಡೋಣ, ಅಧಿಕಾರ ಅವರ ಪಾಲಾಗಿದೆ.
ಹಾ
ಹಿರಿಯ ಮಕ್ಕಳಾದಂತಹ ನಾವು ಹಿರಿಯ ಭಾಗಿಗಳು, ನಮಗೆ ಸಿಗಬೇಕಾದದ್ದು ನಮಗೆ ಸಿಗುತ್ತಾ ಇಲ್ಲ.
ಹಾ ಹ್ಮ್ ಹಾ
ಈ ಅನ್ಯಾಯವನ್ನು ಯಾರಲ್ಲಿ ಹೇಳೋಣ?
ಹಾ
ಇದಕ್ಕೆ ಪರಿಹಾರವೇನು?
ಹಾ
ನ್ಯಾಯ ಯಾವ ರೀತಿಯಲ್ಲಿ ಒದಗಿಸಿಕೊಳ್ಳೋಣ ಎಂಬ ಹಾಗೆ ಯೋಚನೆ ಮಾಡಿದಾಗ ನಮ್ಮವರೆಲ್ಲರೂ ಕೂತು ಒಂದು ನಿರ್ಧಾರಕ್ಕೆ ಬಂದೆವು.
ಹ್ಮ್ ಏನನ್ನು?
ಗುರುಗಳಾದಂತಹ ನಿಮ್ಮ ಬಳಿಗೆ ಬಂದರೆ ನಮಗೆ ಆದಂತಹ ಅನ್ಯಾಯಕ್ಕೆ ಪರಿಹಾರ ಸಿಗುತ್ತದೆ.
ಹಾ ಹಾ ಹ್ಮ್ ಹಾ ಹಾ
ಮಾತ್ರವಲ್ಲ, ನಮ್ಮ ರಕ್ಕಸ ಕುಲ ಮುಂದೆ ಬೆಳೆಯುವುದಕ್ಕೆ ಸಾಧ್ಯವಿದೆ ಎಂಬ ಹಾಗೆ ಅರಿತುಕೊಂಡಿದ್ದೇವೆ.
ಹಾ
ಹಾಗಾಗಿ ಇಲ್ಲಿವರೆಗೆ ಬಂದಿದ್ದೇವೆ.
ಹಾ ಹಾ
ನಮಗೆ ಹವಿಸು ಸಿಗುವ ಹಾಗೆ ಮಾಡಬೇಕು.
ವಿರೂಪಾಕ್ಷ
ತಾಯಿ ದೈತ್ಯಳು ದಿಟವೋ
ದಿಡಂ
ದಿಟವೋ ತಾಯಿ ದೈತ್ಯಳು ದಿಟವೋ, ನೀವು ನೋಯಲಾಗದು ನಾಕಿಗರೊಳಕೆ ಕೆಲವು,
ಯಾಕಯ
ನೀವು ನೋಯಲಾಗದು, ನೀವು ನೋಯಲಾಗದು ನಾಕಿಗರೊಳಕೆ ಕೆಲವು. ಆಯತಿಯುದ ಗತಿಗೊಡು, ಆಯತಿಗಿಲ್ದ ಗತಿಗೊಡು, ನಿತ್ಯದಾಯ ಭಗವ ನೀವೇ ಯಜ್ಞ ಮುಖದುಡು.
ಎಲ್ಲೋ
ಆ ತಾಯಿ ದೈತ್ಯಳು ದಿಟವೋ, ನೀವು ನೋಯಲಾಗದು ನಾಕಿಗರುಣೆಗೆ ಚಲವೋ. ಆ ಆ ಆ
ಓ ವಿರೂಪಾಕ್ಷ,
ಗುರುದೇವ,
ಭೂಲೋಕದಲ್ಲಿ ನನ್ನ ಆಶ್ರಮ ಇರುವಂತಹ ಹೊತ್ತಿನಲ್ಲಿ ಅಲ್ಲಿಯವರೆಗಾಗಿ ಬರುತ್ತಾ ಇದ್ದವ ನೀನು.
ಹ ಹ್ಮ್
ನಾನು ಮಧುಪಾನವನ್ನು ಮಾಡಿ ಪಾತ್ರವನ್ನು ಕೆಳಗಿರಿಸುವುದಕ್ಕೆ ಮುನ್ನವೇ ನೀನೇ ಬಂದು ಅದಕ್ಕೆ ಕೈಯನ್ನು ಕೊಡ್ತಾ ಇದ್ದವ.
ಹ ಹ್ಮ್ ಹೌದು, ಗುರುಗಳ ಸೇವೆ ಭಕ್ತಿಯಿಂದ ಮಾಡಬೇಕು.
ಯಾಕೆ? ಹೌದು, ಸೇವೆ ಮಾಡಬೇಕು ಎನ್ನುವಂತಹ ಉದ್ದೇಶ ಇದ್ರೂ ಕೂಡ ಅದರ ಜೊತೆಯಲ್ಲಿ ನನಗೆ ಇನ್ನು ಸ್ವಲ್ಪ ಹಾಕಿ ಕೊಡ್ತೇನೆ ಎನ್ನುವಂತಹ ಉದ್ದೇಶವನ್ನು ಬಿಟ್ಟು ಅದರಲ್ಲಿ ಏನಾದರೂ ಉಳಿದಿದೆ ಎನ್ನುವಂತಹ ನೋಡ್ ಎನ್ನುವುದನ್ನು ನೋಡುವಂತಹ ಉದ್ದೇಶ ಕೂಡ ನಿನ್ನದಾಗಿ
ಹ ಹ್ಮ್ ಹೌದು ಹ್ಮ್ ಏನು ಮಾಡೋಣ ಗುರುದೇವ, ಮದ್ಯಪಾನ ನಮ್ಮ ಜನ್ಮಸಿದ್ಧವಾದ ಹಕ್ಕು.
ಅಲ್ವೇ?
ನಾವು ರಾಕ್ಷಸರಲ್ವೇ?
ಅಲ್ವೇ?
ಕೆಲವರೆಲ್ಲ ವಿರೋಧಿಸುತ್ತಾರೆ, ಅವ ಮದ್ಯವ್ಯಸನಿ, ಮದ್ಯಪಾನಿ.
ಹಾ ಹೌದು. ಹಾ
ಯಾಕೆ?
ಮತ್ತೆ ನಾವು ಹೇಗ ಅಂತ ಹೇಳಿದ್ರೆ, ಒಟ್ಟಾದಾಗ ಒಂದು ಸ್ನೇಹಕೂಟ ಅಂತ ಏರ್ಪಡಿ ಒಟ್ಟಿಗೆ ಇದ್ದುಕೊಂಡು ಮಧುರಪಾನವನ್ನು ಮಾಡುವವರು ನಾವು.
ನಮ್ಮ ಅಭ್ಯಾಸ ಅದು. ಹ ಹೌದು. ಹ್ಮ್ ಹೌದು.
ಆ ವಿಚಾರ ಬಿಡು.
ಆ ರೀತಿ ಮಾಡಿದಾಗ ನಮ್ಮ ವ್ಯವಹಾರ ಜ್ಞಾನವು ಮತ್ತಷ್ಟು ಮತ್ತಷ್ಟು ವೃದ್ಧಿಯಾಗುತ್ತದೆ, ಸ್ನೇಹ ಸಂಬಂಧ ಗಟ್ಟಿಯಾಗುತ್ತದೆ, ನಮಗೊಂದು ಮನಸ್ಸಿಗೆ ಸಂತೋಷ ಸಿಗುತ್ತದೆ.
ಹಾ ಹೌದು. ಹಾ ಅಲ್ವಾ?
ಆದರೆ ಕೆಲವರೆಲ್ಲ ಹಾಗಲ್ಲ, ಬೆಳಗಿನಿಂದ ಸಂಜೆಯವರೆಗೆ ಮದ್ಯಪಾನ ಮದ್ಯಪಾನ ಮಾಡಿಕೊಂಡೇ ತೂರಾಡಿಕೊಂಡು ಮಾರ್ಗ ಮಧ್ಯದಲ್ಲಿ ಉಳಿಯುವಂತವರು ಇದ್ದಾರೆ.
ಹಾ ಹ್ಮ್ ಇದ್ದಾರೆ.
ಅವರ ಸಾಲಿನಲ್ಲಿ ನಾವಲ್ಲ, ನಮ್ಮ ವ್ಯವಸ್ಥೆಯೇ ಬೇರೆ.
ಹಾ ಬೇರೆ.
ಹೌದು
ನಾವು ಸ್ನೇಹಕೂಟಕ್ಕೆ ಬೇಕಂತ ಕುಡಿಯೋರು ಅಲ್ವಾ?
ಹೌದು. ಹ್ಮ್
ಮತ್ತೆ ಆ ಸಂದರ್ಭದಲ್ಲಿ ನನ್ನ ಆಶ್ರಮದಲ್ಲಿ ಇರುವಂತಹ ಹೊತ್ತು ನಿನ್ನ ಮನಸ್ಸಿನಲ್ಲಿ ಇಂತಹ ಒಂದು ಭಾವನೆಯನ್ನು ನಾನು ಕಂಡವನೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಸೇವೆಯನ್ನು ಮಾಡುತ್ತಾ ಸದಾಕಾಲ ಗುರುಗಳ ಸೇವೆಯನ್ನು ಮಾಡುವಂತಹ ಓರ್ವ ಶಿಷ್ಯ ನೀನಿದ್ದಿ ಎನ್ನುವ ಹಾಗೆ ನಾನು ಭಾವಿಸಿದವನು ಅಲ್ವಾ?
ಹಾ ಹ್ಮ್ ಪಟ್ಟದ ಶಿಷ್ಯ ನಾನು.
ಹೌದು. ಆದರೆ ನಾನು ಈ ಸಂದರ್ಭದಲ್ಲಿ ದೇವಲೋಕದವರೆಗಾಗಿ ಬಂದು ಈ ದೇವಲೋಕದಲ್ಲಿ ಬರಿದಾದಂತಹ ಗುರುಪೀಠವನ್ನು ಏರಿದ್ದೇನೆ ಎನ್ನುವ ಮಾತ್ರಕ್ಕೆ ನೀನು ನಿನ್ನ ಸಂಗಡಿಗರನ್ನು ಸೇರಿಸಿಕೊಂಡು ಇಲ್ಲಿಯವರೆಗಾಗಿ ಬಂದು ಇಲ್ಲಿರುವಂತಹ ದೇವತೆಗಳ ಕಣ್ಣನ್ನು ತಪ್ಪಿಸಿ, ನಾವು ಬಂದದ್ದು ನೀವು ಬಂದದ್ದು ಅವರಿಗೇನಾದ್ರೂ ಗೊತ್ತಿದ್ರೆ ಕತೆ ಬೇರೆನೆ ಆಗ್ತದೆ ಅಲ್ವಾ?
ಹಾ ಹ್ಮ್ ಹ್ಮ್ ಹಾ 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 ಹ್ಮ್ ಹಾ ಇನ್ನೊಂದು ಯುದ್ಧವೇ ನಡೆಯುತ್ತಿತ್ತು. ಒಂದು ವೇಳೆ ಯುದ್ಧ ನಡೆದರೆ ಗುರುಗಳಾದ ನಿಮಗೆ ಅದು ಸ್ವಲ್ಪ ಕಿರಿಕಿರಿ ಅಲ್ವ?
ಹಾ ಹ್ಮ್ ಅಲ್ವಾ?
ಹಾಗೆ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ನಾವು ಹಿಂಬಾಗಿಲಿಂದ ಬಂದಿದ್ದೇವೆ.
ಆದ್ರೆ ಹಾ ಬಂದದ್ದು ಯಾಕೆ?
ಹ್ಮ್
ಇಲ್ಲಿಯವರೆಗಾಗಿ ಬರುವಾಗ ನಿಮ್ಮ ಉದ್ದೇಶ ಇದ್ದದ್ದು ಈ ಸ್ವರ್ಗ ಸ್ವರ್ಗದ ಪೀಠವನ್ನು ಪಡೆಯಬೇಕು ಎನ್ನುವಂತಹ ಉದ್ದೇಶ ಅಲ್ಲ, ಗುರುಗಳನ್ನು ಕಾಣಬೇಕು ಎನ್ನುವಂತಹ ಉದ್ದೇಶ.
ಹಾ ಹಾ ಗುರುಗಳೇ, ನೀವು ಆ ಗುರುಪೀಠವನ್ನೇರಿದ ಕ್ಷಣವೇ ನಾನು ಭೂಲೋಕದಲ್ಲಿ ಮೊದಲು ಮಾಡಿದ ಕೆಲಸ ಯಾವುದು ಗೊತ್ತೇ?
ಹಾ ಹಾ ಹಾ
ನಮ್ಮ ಆರಾಧ್ಯ ದೇವರಾದಂತಹ ಪ್ರಭು ಪರಮೇಶ್ವರ ದೇವರಿಗೆ ಸಾವಿರದ ಒಂದು ರುದ್ರಾಭಿಷೇಕವನ್ನು ಮಾಡಿಸಿದ್ದೇನೆ.
ಹಾ ಹಾ ಯಾರು ನೀನ?
ಹೌದು.
ಹಾ
ಇನ್ನು ಶಿವ ಪಂಚಾಕ್ಷರಿ ಮಂತ್ರವನ್ನು ಉಚ್ಚರಿಸುತ್ತಾ ಇದ್ದೆ.
ಹಾ ಹಾ
ಯಾಕೆ? ನಿಮ್ಮ ಸ್ಥಾನಮಾನ ದೇವಲೋಕದಲ್ಲಿ ಗಟ್ಟಿಯಾಗಿರಲಿ, ನೀವು ಇಲ್ಲಿ ಗಟ್ಟಿಯಾಗಿದ್ರೆ ನಾವು ಧೈರ್ಯದಿಂದ ಅಲ್ಲಿ ತಲೆ ಎತ್ತಿ ಬಾಳುತ್ತೇವೆ ಎಂಬ ಉದ್ದೇಶದಿಂದ ನಾನು ಈ ಕೆಲಸವನ್ನು ಮಾಡಿದ್ದೆ.
ಗಟ್ಟಿಯಾಗಿರ್ಬೇಕು. ಹಾ ಹಾ ವಿರೂಪಾಕ್ಷ, ಸಂತೋಷವಾಯಿತು.
ಹ್ಮ್
ಆದ್ರೆ ಇಲ್ಲಿಯವರೆಗಾಗಿ ಬಂದಂತಹ ನೀನು ನಿನ್ನ ಮನದಲ್ಲಿ ಇರುವಂತಹ ಬಯಕೆಯನ್ನು ನನ್ನ ಮುಂದೆ ತೋಡಿಕೊಂಡವನಿದ್ದಿ.
ಹಾ ಹ್ಮ್
ಈ ಹಿಂದೆ ಈ ಸ್ಥಳಕ್ಕೆ ಬೇಕಾಗಿ, ಅಂದ್ರೆ ಈ ದೇವಲೋಕಕ್ಕೆ ಬೇಕಾಗಿ ದಾನವರಿಗೂ ದೇವತೆಗಳಿಗೂ ಯುದ್ಧ ಎನ್ನುವುದು ನಡೆಯುತ್ತಾನೇ ಇರ್ತದೆ
ಹಾ ಹ್ಮ್ ಹೌದು. ಹ್ಮ್ ನಿತ್ಯ ನಿರಂತರ.
ಅಲ್ವಾ?
ಹೌದು.
ಆದ್ರೆ ಈ ಹಿಂದೆ ಆದದ್ದು ಹೇಗೆ?
ಹೇಗೆ?
ಕೇವಲವಾದಂತಹ ಧನಬಲ, ಜನಬಲ, ದೇಹಬಲ ಇದು ಮಾತ್ರ ಇದ್ದದ್ದು.
ಹ್ಮ್ ಹ್ಮ್ ಹೌದು. ಹ್ಮ್ ಹಾ
ಹಾಗಾಗಿ ದಾನವರಾದಂತಹ ನಿಮಗೆ ಸೋಲು ಆಗ್ತಾ ಇತ್ತು.
ಹ್ಮ್ ಹೌದು.
ಇನ್ನು ಮುಂದೆ ಹಾಗಲ್ಲ.
ಹ್ಮ್
ಈ ಎಲ್ಲ ಬಲದ ಜೊತೆಗೂ ಗುರುಬಲ ಎನ್ನುವುದು ಕೂಡ ನಿಮ್ಮ ಪಾಲಿಗಿದೆ.
ಹಾ ಹ್ಮ್
ಯಾಕಂದ್ರೆ ದಾನವ ಗುರುಗಳಾಗಿ ಗುರುತಿಸಿಕೊಂಡಂತಹ ನಾನು ಈ ಸಂದರ್ಭದಲ್ಲಿ ದೇವಗುರುವಾಗಿ ಇಲ್ಲಿ ಇದ್ದವನಿದ್ದೇನೆ.
ಹ್ಮ್ ಹೌದು.
ಆದರೆ ಇಲ್ಲಿಗೆ ಬಂದಂತಹ ನಾನು ನಿಮ್ಮನ್ನು ಮರೆತು ಬಿಟ್ಟಿದ್ದೇನೆ ಎನ್ನುವ ಹಾಗೆ ನೀನು ತೀರ್ಮಾನಿಸುವ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಆ ನೆನಪುಂಟು ನಿಮಗೆ.
ಯಾಕೆ ಬಲ್ಲೆಯ? ನೆನಪು ಖಂಡಿತವಾಗಿಯೂ ಉಂಟು.
ಹಾ
ನೀನು ಬಂದು ಆಡಿದಂತಹ ಮಾತನ್ನಾದರೂ ಏನು?
ಹಾ
ದೇವತೆಗಳಿಗೆ ಅರ್ಪಿಸುವಂತಹ ಹಾವಿರ್ಭಾಗ ಎನ್ನುವುದು ನಮ್ಮ ಪಾಲಿಗಾಗಬೇಕು ಎನ್ನುವ ಹಾಗೆ.
ಹ್ಮ್ ನಮಗೂ ಸಿಗಬೇಕು. ಆಗ ಅವರು ಎಷ್ಟು ಶಕ್ತಿವಂತರಾಗಿರುತ್ತಾರೆ, ನಾವು ಕೂಡ ಅಷ್ಟೇ ವರ್ಚಸ್ಸಿನಿಂದ ಕೂಡಿಕೊಳ್ಳುತ್ತೇವೆ, ನಮ್ಮ ನಾವು ಶಕ್ತಿವಂತರಾಗುತ್ತೇವೆ.
ಹ ಹ ಆದ್ರೆ ದಾನವರಾದಂತಹ ನಿಮಗೆ ಹವಿಸ್ಸನ್ನು ಸ್ವೀಕರಿಸಬೇಕು ಎನ್ನುವಂತಹ ಆಸೆ ಇರ್ತದೆ ಸತ್ಯ.
ಹ್ಮ್ ಹಾ ಹಾ
ಆದ್ರೆ ಅದು ನೆರವೇರುವಂತಹ ಕಾಲ ಈಗ ಸನ್ನಿಹಿತವಾಯಿತು ಅಂತ ನೀನು ಭಾವಿಸಬೇಕು.
ಸರಿ.
ಯಾಕಂದ್ರೆ ಇಲ್ಲಿಯ ಗುರುಪೀಠದಲ್ಲಿ ಗುರುವಾಗಿ ಇದ್ದಂತಹ ನಾನು ಮನಪೂರ್ವಕವಾಗಿ ಒಪ್ಪಿದ್ದೇನೆ.
ಹಾ ಹಾ ಹ್ಮ್ ಹಾ
ಮಾತ್ರವಲ್ಲ, ನಿನ್ನ ಬಾಳಿಗೆ ಹವಿಸ್ಸು ಸಿಗುವ ಹಾಗೆ ಬೇಕಾದಂತಹ ವ್ಯವಸ್ಥೆಯನ್ನು ನಾನು ಕಲ್ಪಿಸುತ್ತೇನೆ.
ಹಾ ಸಂತೋಷವಾಯಿತು ಗುರುದೇವ.
ಸಂತೋಷವಾಯ್ತಲ್ಲ? ಹಾ ಹಾ
ಯಾವಾಗಲೂ ಹಿರಿಯರು ಹೇಳುತ್ತಿದ್ದ ಮಾತು, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು.
ಹ್ಮ್ ಹಾ
ಗುರಿ ನನ್ನ ನನ್ನಲ್ಲಿ ನನ್ನಲ್ಲಿದೆ, ಗುರುಗಳಾದ ನೀವು ನನ್ನ ಬೆನ್ನ ಹಿಂದೆ ನಿಂತಿರಿ ಎಂದಾದರೆ ಈ ಯಶಸ್ಸಿನ ಶಿಖರವನ್ನು ಹೇರುವುದಕ್ಕೆ ಸಾಧ್ಯ ಎನ್ನುವುದನ್ನು ನಾನು ತೋರಿಸಿಕೊಡುತ್ತೇನೆ.
ಹಾ ಹಾ ಹೌದಲ್ಲ?
ಹೌದು.
ಸಂತೋಷವಾಯ್ತಲ್ಲ?
ಹ್ಮ್
ಆದ್ರೆ ನಾನು ಈ ಆಶ್ರಮದಲ್ಲಿ ಈಗ ಈ ದೇವ ದೇವಲೋಕದಲ್ಲಿ ಇದ್ದುಕೊಂಡು ದೇವಗುರುಗಳಾಗಿ ಸದಾ ಕಾಲ ಕೂಡ ಮದಿರಪಾನವನ್ನೇ ಮಾಡುತ್ತಾ ಇರು.
ಹಾ ಹ್ಮ್ ಹ್ಮ್ ಆ ನೀವು ಅಲ್ಲಿಂದ ಇಲ್ಲಿಗೆ ಬಂದು ನಿಮ್ಮದನ್ನು ನೀವು ಬಿಡ್ಲಿಲ್ಲ, ಅದು ಆಗುದಿಲ್ಲ, ಅದು ಬಿಡ್ಲೇಬಾರದು.
ಆದ್ರೆ ಅದು ಬಿಡ್ಲಿಕ್ಕಾಗ್ತದೆ ಹೇಳು? ಹಾ ನಿನ್ನನ್ನು
ನಾವು ಯಾವುದೇ ಒಂದು ಪ್ರದೇಶಕ್ಕೆ ಲೋಕಕ್ಕೆ ಹೋದರು ನಮ್ಮ ತನ ಎನ್ನುವಂಥದ್ದನ್ನು ನಾವು ಬಿಡಲೇಬಾರದು.
ಹಾ ಬಿಡಲೇಬಾರದು.
ಹೌದು.
ಆದ್ರೆ ನೀನು ಬಂದದ್ದು ನಿನ್ನ ವಿಚಾರವನ್ನು ಕೇಳಿಕೊಂಡಾಗ ಈ ಸಂದರ್ಭದಲ್ಲಿ ನನ್ನ ಮನದ ಮೂಲೆಯಲ್ಲಿ ಇನ್ನೊಂದು ಬಯಕೆ, ಬೇರೆ ಏನಲ್ಲ.
ಹಾ ಹಾ ಏನು? ಹಾ
ನೀನು ಭೂಲೋಕದಲ್ಲಿ ಇಲ್ಲಿಯವರೆಗೆ ಬರುವಾಗ ಅಲ್ಲಿಯ ಮದಿರೆಯನ್ನು ಏನಾದ್ರೂ ಇಲ್ಲಿಯವರೆಗೆ ತಂದವನಿದ್ಯೆ ಹೇಳು?
ಹ್ಮ್ ನನ್ನ ಗುರುಗಳಿಗೆ ನಾನು ತರದೇ ಇದ್ದೇನಾ?
ಹಾ
ಬರುವಾಗಲೇ ದೊಡ್ಡದಾದಂತಹ ಮೂರು ಭಾಂಡಗಳನ್ನು ತಂದು ಹಿಂದೆ ಇರಿಸಿದ್ದೇನೆ.
ಸಂತೋಷ.
ಮುಂದೆ ತಂದಿಡುವುದು ಸಮಂಜಸವಲ್ಲ.
ಹಾ ಹ್ಮ್
ಹಾಗಾಗಿ ನೀವು ಎಲ್ಲಿ ಬೇಕು ಅಲ್ಲಿ ತಂದಿಟ್ಟಿದ್ದೇನೆ.
ಹಾ ಹಾಗಂತ ನನ್ನ ನನ್ನ ಮೂರು ತಲೆಗಳಿಗೆ ಮೂರು ರೀತಿಯ ಶಕ್ತಿ, ಅದನ್ನು ನೀನು ಬಲ್ಲವ.
ಮತ್ತೆ ಹಾ ಹೌದು.
ಹಾಗಂತ ಸದಾಕಾಲ ಮದಿರಪಾನವನ್ನು ಮಾಡುತ್ತಾ ಇರುವ ಹಾಗಿಲ್ಲ.
ಹ್ಮ್ ಹ್ಮ್
ನನ್ನದ್ದಾದಂತಹ ಕಾರ್ಯ ಬೇರೆ ಇದೆ, ಅದರ ಬಗ್ಗೆ ಯೋಚಿಸ್ತಾ ನಾನು ಇರ್ತೇನೆ.
ಹಾ ಹ್ಮ್ ಹಾ ನಿಶ್ಚಿಂತೆ.
ನೀನು ಹೇಗೆ ಇಲ್ಲಿಯ ಬಂದಿದ್ದೀಯೋ ಅದೇ ತೆರನಾಗಿ ಇಲ್ಲಿಯ ಇಲ್ಲಿಯವರೆಗೆ ನಿನ್ನ ಪರಿಚಯ ಸಿಗದ ಹಾಗೆ ಇಲ್ಲಿಂದ ನೇರವಾಗಿ ನಿಮ್ಮ ಗೃಹವನ್ನು ಸೇರಿಕೊಳ್ಳು.
ಹಾ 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 ಆದೀತು ಗುರುಗಳೇ, ನನ್ನದೊಂದು ಮಾತು.
ಹಾ ಹಾ ಹ್ಮ್
ಹರಿಹರ ಬ್ರಹ್ಮ ಈ ಮೂರು ಮೂರ್ತಿಗಳು ಮಾಡುವಂತಹ ಕೆಲಸಗಳನ್ನು ಗುರುಗಳಾದಂತಹ ನೀವು ಮಾಡುತ್ತೀರಿ ಎಂಬಂತಹ ವಿಶ್ವಾಸ ನನ್ನಲ್ಲಿದೆ.
ಹಾ ಹಾ ಹಾ
ಹಾಗಾಗಿ ನಿಮ್ಮ ಧೈರ್ಯದಿಂದ, ನೀವು ಕೊಟ್ಟ ವಿಶ್ವಾಸದಿಂದ ನಾನು ಮರಳಿ ಹಿಂದಿರುಗಿ ಹೋಗುತ್ತೇನೆ.
ಹಾ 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 ಹೌದಲ್ಲ? ಸಂತೋಷವಾಯ್ತು, ಹೋಗಿ ಬಾ.
ಆಯ್ತು.
ಗುರುಗುರುವೇ ಮರೆ ಹವಿಯ ಸಮರ್ಪಿಸೆ.
ಸುರಗುರುವಿ ಬರಿ ಹರಿಯ ಸಮರ್ಪಿತು ತಿರದುರ ಕಲ್ಯದಲ್ಲಿ ಗುರು ತೇಜವು ವರ್ತಿತೆ ಕಡರಾಡಂ ಪರದಾಟೋಪದಲ್ಲಿ.
ಹೇಗೆ ರಾಕ್ಷಸ ವೀರರು ಸಾಧನೆಯನ್ನು ಸಾಧನೆಯನ್ನು ಮಾಡಿದ್ದೇವೆ.
ನಿಜ.
ಇಲ್ಲಿಯವರೆಗೆ ಯಾರಾದರೂ ಇಂತಹ ಕೆಲಸವನ್ನು ಮಾಡಿದ್ದಾರಾ?
ಇಲ್ಲ,
ಹವಿಸ್ಸು ಯಾರಿಗಾದರೂ ಸಿಕ್ಕೀತಾ?
ಖಂಡಿತ ಇಲ್ಲ.
ಖಂಡಿತ ಇಲ್ಲ.
ಸಿಗಲಿಲ್ಲ. ಎಂತಹ ಘಟಾನುಘಟಿ ವೀರರು ಬಂದು ಹೋಗಿದ್ದಾರೆ, ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಹವಿಸನ್ನು ಸ್ವೀಕರಿಸಿದಂತಹ ರಾಕ್ಷಸರು ನಾವುಗಳೇ ಸರಿ.
ನಿಜ.
ನೋಡಿದಿರಾ ನಮ್ಮ ದೇಹದ ವರ್ಚಸ್ಸು ಹೇಗೆ ಎಲ್ಲ ಅಲ್ವಾ?
ಎದ್ದು ಕಾಣುತ್ತಾ ಹೆಚ್ಚಾಗುತ್ತಾ ಇದೆ
ಬೆಳಕಿನ ವ್ಯವಸ್ಥೆಯನ್ನು ನಮ್ಮ ದೇಹದ ಕಾಂತಿಯಿಂದಾಗಿ, ವರ್ಚಸ್ಸಿನಿಂದಾಗಿ ಈ ಶೋಣಿತಾಪುರವೆಲ್ಲ ತೊಳಗಿ ಬೆಳಗುತ್ತಾ ಇದೆ, ಸಂತೋಷವೇ ಸರಿ, ಸಂತೋಷವೇ ಸರಿ.
ಶೋಭಿಸುತ್ತಾ ಇದೆ.
ಇರಲಿ, ಇದು ರಹಸ್ಯವಾಗಿ ಸಿಕ್ಕಿದಂತಹ ಹವಿಸ್ಸು.
ಸತ್ಯ.
ನಮ್ಮ ಗುರುಗಳಿಗೆ ಇಲ್ಲಿಂದ ಮತ್ತೊಮ್ಮೆ ಪ್ರಣಾಮಗಳನ್ನು ಅರ್ಪಿಸೋಣ. ಗುರುಬಲ ಬಂದಾಯಿತು, ದೈವ ಬಲ ಸಿಕ್ಕಾಗಿದೆ, ಜನಬಲ ನಮ್ಮಲ್ಲಿ ಬೇಕಾದಷ್ಟಿದೆ, ಧನಬಲ ನಮ್ಮ ಭಂಡಾರದಲ್ಲಿದೆ.
ನಿಜ. ಖಂಡಿತ.
ಇನ್ನು ನಾವು ದೇವತೆಗಳಿಗೇನು ಕಡಿಮೆ ಇಲ್ಲ. ಇನ್ನು ಮುಂದೆ ಎಂದಾದರೂ ದೇವತೆಗಳು ನಮ್ಮಲ್ಲಿಗೆ ಬಂದರು ಎಂದಾದರೆ ಅವರ ಹೆಡಮುಡಿಯನ್ನು ಬಂಧಿಸಿ ಬಂಧನದಲ್ಲಿರಿಸಬಹುದು. ಈಗಲೇ ಅವಸರ ಬೇಡ, ಇನ್ನಷ್ಟು ಶಕ್ತಿ ನಮಗೆ ಬೇಕಾಗಿದೆ.
ನಿಜ.
ಇನ್ನು ಹವಿಸ್ಸನ್ನು ಸ್ವೀಕರಿಸುತ್ತಾ ಬೆಳೆಯುತ್ತಾ ಇರೋಣ.
ನಡೆಯೋಣ.
ಬನ್ನಿ.